ಕೈ ಕೆಸರಾದರೆ ಬಾಯಿ ಮೊಸರು, ಪ್ರಯತ್ನಕ್ಕೆ ಫಲ ಯಾವಾಗಲೂ ಸಿಗುತ್ತೆ. Welcome to my channel, ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನನ್ನ ಕೂದಲು ಬಗ್ಗೆ ಹೇಳಾಕತ್ತೀನಿ. ಸ್ವಲ್ಪ ಹೇಳ್ತೀನಿ, ಡೀಟೇಲಾಗಿ ಏನೂ ಹೇಳಲ್ಲ. ಹೆಚ್ಚು ವಿಡಿಯೋ ಬೇಕಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ಮುಂಬರುವ ವಿಡಿಯೋಗಳಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಮತ್ತು ಕಮೆಂಟ್ ಒಳಗೆ ತಿಳಿಸಿ ಏನಂತ. ನನಗೆ ನನ್ನ ಕೂದಲು ನೋಡಿದ ತಕ್ಷಣ ಜನರು ಅಂದರೆ ನನ್ನ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಕೇಳೋದೊಂದೇ ಪ್ರಶ್ನೆ, ಕೂದಲಿಗೆ ಏನು ಹಚ್ತೀರಾ, ಏನು ಹಚ್ತೀರಾ ಅಂಥೇಳಿ. ಆ ಒಂದು ಪ್ರಶ್ನೆಗೆ ನಾನು ಹೇಳೋದಿಷ್ಟೇ, ನನ್ನ ವಿಡಿಯೋಗಳಲ್ಲಿ, ನನ್ನ ಇನ್ಸ್ಟಾಗ್ರಾಮ್ಗಳ ಅಲ್ಲಿ ಮತ್ತು ಮೋಜಲ್ಲಿ ಆಗಿರ್ಬೋದು, ಸೊ ಸೋಷಿಯಲ್ ಮೀಡ್ಯಾಗಳಲ್ಲಿ ಕೇಳ್ತಿರ್ತಾರೆ. ನಾನು ಹೇಳೋದಿಷ್ಟೇ, ಮೇಂಟೈನ್ ಮಾಡಬೇಕು ಯಾವುದೇ ಆಗಲಿ, ಅದರ ಪಾಡಿಗೆ ಅದನ್ನು ಬಿಟ್ಟರೆ ಆಗೋದಿಲ್ಲ. ಏನೋ ಒಂದು ಭಾಳ ಟಿಪ್ಸ್ ಇದ್ದಾವೆ, ಎಲ್ಲನೂ ನಾನು ಟ್ರೈ ಮಾಡ್ತಿದ್ದೀನಿ. ಸೈಡಿಗೆ ವಿಡಿಯೋ ಹಾಕಿದ್ದೀನಿ ನೋಡಿರಿ. ಈ ರೀತಿ ಒಂದಿಷ್ಟು ಮನೆ ಒಳಗೆ ಏನೇನು ಸಿಗ್ತಿತ್ತಲ್ಲ ಸಾಮಾನು, ಕೂದ್ಲಿಗೆ ಸಂಬಂಧಪಟ್ಟಿರೋ ಅಂಥದ್ದು ನಾನು ಮಾಡ್ಕೋತಾ ಇರ್ತೀನಿ. ಶಾಂಪೂ ಅಲ್ಲಿ ಕೆಲವೊಂದು ಮೆಂತ್ಯ ನೀರಾಗಿರ್ಬೋದು, ಈ ರೀತಿ ಮಿಕ್ಸ್ ಮಾಡಿ ಹಚ್ಕೋತಿರ್ತೀನಿ. ಶಾಂಪೂನ ಡೈರೆಕ್ಟಾಗಿ ಅಪ್ಲೈ ಮಾಡೋದಿಲ್ಲ. ಹಾಗೆ ಸುಡು ಸುಡು ನೀರನ್ನು ಸ್ನಾನ ಮಾಡೋದಿಲ್ಲ. ಮತ್ತು ವೀಕಲ್ಲಿ ಅಂದರೆ ಮಂತಲ್ಲಿ ಒನ್ಸ್ ಒಂದು ಪ್ಯಾಕನ್ನು ಹಚ್ತೀನಿ. ಅದು ಬಿಟ್ಟರೆ 2 ತಿಂಗಳಾಗುತ್ತೆ ಕೆಲವೊಂದು ಸತಿ. ಅಂದರೆ ಕೆಲಸ ಜಾಸ್ತಿ ಇರೋದ್ರಿಂದ ನನಗೂ ಕೂಡ ಟೈಮ್ ಸಿಗೋಲ್ಲ. ಒಟ್ಟಿನಲ್ಲಿ ಒಂದು ತಿಂಗ್ಳಿಗೆ ಒಂದು ಸತಿ ಪ್ಯಾಕ್ ಹಚ್ಚಬೇಕು ಅಷ್ಟೇ. ಹಾಗೆ ಹೇರ್ ಆಯಿಲ್ಗಳನ್ನು ನಾನು ಮನೆ ಒಳಗೆ ಮಾಡ್ತೀನಿ. ಹೇರ್ ಆಯಿಲ್ ಅಂತಂದರೆ ಇವಾಗ ಹೆಬಿಸ್ಕಸ್ ಅಂದರೆ ದಾಸವಾಳದ ಹೂವು ಅಥವಾ ಅದರ ಎಲೆ ಮತ್ತು ಮೆಂತೆ, ಸಾಸಿವೆ ಎಣ್ಣೆ, ಮತ್ತು ಆನಿಯನ್ ಹೇರ್ ಆಯಿಲ್. ಹಾಗೆ ಪ್ಯಾಕ್ ಅಂತ ಬಂದರೆ ಈ ಫೆನುಗ್ರಿಕ್ ಅಂತಾರಲ್ಲ, ಸೊ ಅದರಿಂದನೂ ಕೂಡ ನಾನು ಮಾಡ್ತೀನಿ. ಅಂದರೆ ಅಗಸೆ ಬೀಜ, ಅದರಿಂದ ಅದು ಜೆಲ್ ಹಚ್ಕೊಳ್ಳೋದಾಗಿರ್ಬೋದು, ಆ ರೀತಿ ಎಲ್ಲನೂ ಅಪ್ಲೈ ಮಾಡ್ತಿರ್ತೀನಿ. ಸಾಕಷ್ಟು ನನ್ನ ಚಾನಲಲ್ಲಿ ವಿಡಿಯೋಸ್ ಇದ್ದಾವೆ, ನೋಡಿರಿ, ಆಮೇಲೆ ಟ್ರೈ ಮಾಡಿರಿ. ನೀವು ಟ್ರೈ ಮಾಡಿದರೆ ತಾನೇ ಸೊ ನಮಗೆ ರಿಸಲ್ಟ್ ಗೊತ್ತಾಗೋದು. ಹಾಗೆ ಆದಷ್ಟು ಬೇಗ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.